ನಮಸ್ಕಾರ ಸ್ನೇಹಿತರೆ, ನಾನೀಗ ಮೈಸೂರು ರೈಲ್ವೆ ಸ್ಟೇಷನಲ್ಲಿ ಇದ್ದೀನಿ. ಈಗ ಮೈಸೂರಿಗೆ ಬರಲು ಕಾರಣ ಇದೊಂದು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಹೋಗೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಮೈಸೂರು ಘಟಕ ವತಿಯಿಂದ ರಾಜ್ಯದ ಹಲವಾರು ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಗುರುತಿಸಿ
ಎಲ್ಲಾದರೂ ಇರು, ಎಂತಾದರೂ ಇರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡದ ದೀಪವನ್ನ ಬೆಳೆಸುವ ಮೂಲಕ ಕಾರ್ಯಕ್ರಮ ಇದೀಗ ಆರಂಭ ಆಗ್ತದೆ. ಪತ್ರಿಕಾ ಮಾಧ್ಯಮ ಮಿತ್ರರವರು ಕೂಡ ಈಗಾಗಲೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಕೂಡ ಪ್ರೀತಿಯಿಂದ ಸ್ವಾಗತನ ಕೋರ್ತಾ ಇದ್ದೇವೆ ನೀವೆಲ್ಲರ.
ಬೆಳೆಸುವಂಥದ್ದು, ಉಳಿಸುವಂಥದ್ದಕ್ಕೆ ಹೋರಾಟ ಮಾಡ್ತಾ ಇರುವಂಥ ಸುನೀಲ್ ರಾಜ್ಯಾಧ್ಯಕ್ಷರು, ಪ್ರಭಾಕರ್ ರಾವ್ ಅವರು, ಧನಂಜಯ ಅವರು, ವಾಸು ಅವರು.
ಯುವ ರಕ್ಷಣಾ ವೇದಿಕೆಗೆ ಅಪ್ಪು ಸರ್ ಅವರ ಒಂದು ಧ್ವನಿಯಲ್ಲಿ ಯಾವ ರೀತಿ ಶುಭವನ್ನ ಹಾರೈಸ್ತಾರೆ ಅಂತ.
ಸೊ ಏನಿಲ್ಲ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್. ಅಂಡ್ ಅಪ್ಪಾಜಿ ಅವರು ಯಾವಾಗಲೂ ಹೇಳ್ತಾ ಇದ್ರು, ಕನ್ನಡಿಗರ ಮನಸ್ಸು ಹೃದಯ ಯಾವಾಗಲೂ ವೈಶಾಲ್ಯತೆ ಇದೆ ಅಂತ. ಸೊ ಎಲ್ಲ ಕನ್ನಡಿಗರು ಇವತ್ತು ಹಲವಾರು ಕನ್ನಡ ಸಂಘಟನೆಗಳಿದ್ರು ಪ್ರಾಮಾಣಿಕವಾಗಿ ಕನ್ನಡಿಗರಿಗೆ ಒಂದು ನ್ಯಾಯ ಸಿಗಬೇಕು ಅಂತಂದ್ರೆ ಖಂಡಿತವಾಗ್ಲೂ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯನ್ನ ನಾವೆಲ್ಲರೂ ಕೂಡ ಗಮನಿಸೋಣ.
ರಾಜ್ಯದ ಹಲವಾರು ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತಹ ಎಲ್ಲರಿಗೂ ಸಹ ಗೌರವ ನೀಡಿ ಪ್ರಶಸ್ತಿ ನೀಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಸಾಧನೆ ಮಾಡಿರುವಂಥ ಕನ್ನಡ ಕ್ರಿಯೇಟರ್ ಗೈಡ್ ಚಾನಲಿನ ಧವಲ ಸಾಬ್ ಅವರಿಗೆ ಕರ್ನಾಟಕ ಸೇವಾ ರತ್ನ ಬೆಳ್ಳಿ ಪದಕ ಪ್ರಶಸ್ತಿ ನೀಡಿ ಗೌರವ ನೀಡಿದ್ದಾರೆ. ಕರ್ನಾಟಕ ಯುವ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಸುನಿ ಸುನೀಲ್ ಅಣ್ಣನವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ತಾಯಿ ಭುವನೇಶ್ವರಿಯನ್ನ ಮತ್ತು ಕನ್ನಡವನ್ನು ಎತ್ತಿ ಮೆರೆಸಿದ ಕ್ಷಣ ಇದು ಸ್ನೇಹಿತರೆ.
ಈ ಕಾರ್ಯಕ್ರಮದಲ್ಲಿ ಸರ್ನ ಮೀಟ್ ಮಾಡಿ ತುಂಬ ಕಲ್ತಿದ್ದೀನಿ. ಇವರ ಸ್ವಭಾವ ನೋಡಿ ತುಂಬ ತಾಳ್ಮೆ ಮತ್ತು ಇವರ ಪೇಷನ್ಸು ಮತ್ತು ಇವರ ಮೃದು ಸ್ವಭಾವ ನನಗೆ ತುಂಬ ಇಷ್ಟವಾಯಿತು. ತುಂಬಾ ಟೈಮ್ ಕೊಟ್ಟಿದ್ದಾರೆ ಬೆಳಗ್ಗೆಯಿಂದ ಸಂಜೆವರೆಗೂ. ಧನ್ಯವಾದಗಳು ಇವರಿಗೆ.
ಸ್ನೇಹಿತರೆ, ಅವರನ್ನು ಭೇಟಿ ಮಾಡೋಣ ಬನ್ನಿ.
ಸ್ನೇಹಿತರೆ, ನಮ್ಮಂಥ ಎಷ್ಟೋ ಯೂಟ್ಯೂಬರ್ಗೆ ತುಂಬ ಕಲಿಸಿಕೊಡುವಂಥ, ನನಗೆ ತುಂಬ ಇಷ್ಟವಾಗಿರೋಂಥ, ನನಗೆ ಗುರು ಅಂತಲೇ ಹೇಳ್ತೀನಿ, Kannada creator guide sir Dhavala Sab ಅವರನ್ನು ಮೀಟ್ ಮಾಡೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, ಆ, ನಾನು ಕನ್ನಡ ಕ್ರಿಯೇಟರ್ ಗೈಡ್ ಅಂತ ಚಾನಲ್ ಹೆಸರಿದೆ. ಚಾನಲ್ ಮೇಲೆ ನಾನು ಯೂಟ್ಯೂಬ್ ಬಗ್ಗೆ ತುಂಬ ಮಾಹಿತಿ ಕೊಟ್ಟು ವಿಡಿಯೋಸ್ ಎಲ್ಲ ಮಾಡಿ ಹಾಕ್ತಾ ಇರ್ತೀನಿ. ಸೊ ಆ ವಿಡಿಯೋಸ್ ಎಲ್ಲ ನೋಡಿಕೊಂಡು ಸರ್ ನನಗೆ ಕಾಂಟ್ಯಾಕ್ಟ್ ಮಾಡಿದರು. ಅಂದರೆ ನಂಬರ್ ಕೊಟ್ಟಿದ್ದೀನಿ, ನಂಬರ್ ಮೇಲೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನನ್ನ ಜೊತೆಯಲ್ಲಿ ಯಾವಾಗಲೂ ಕಮ್ಯುನಿಕೇಟ್ ಮಾಡ್ತಾಯಿದ್ರು. ಸೊ ನಾನು ಮೈಸೂರಿಗೆ ಬರ್ತಾಯಿದ್ದೆ, ಒಂದು ಕಾರ್ಯಕ್ರಮ ಆಯಿತು. ಕಾರ್ಯಕ್ರಮದ ಬಗ್ಗೆ ಇವ್ರು ಹೇಳಿರ್ಬೋದು. ಸೊ ಕಾರ್ಯಕ್ರಮ ಆಯಿತು, ಮೈಸೂರಿಗೆ ಬರ್ತಾ ಇದ್ದೀನಿ ಅಂತ ಒಂದು ನನ್ನ ಚಾನಲ್ ಮೇಲೆ ವಿಡಿಯೋ ಹಾಕಿದ್ದೆ. ಆ ವಿಡಿಯೋ ನೋಡಿಕೊಂಡು ಸರ್ ನಾನು ಬರ್ತಾ ಇದ್ದೀನಿ, ಎಲ್ಲಿ ಕಾರ್ಯಕ್ರಮ ಏನು ಅಂತ ಕೇಳಿದ್ರು. ಸೊ ಹೇಳಿದ್ದೆ ಅವರಿಗೆ. ಸೊ ಇವತ್ತು ಮೀಟ್ ಆಗ್ಲಿಕ್ಕೆ ಬಂದಿದ್ರು, ತುಂಬ ಸಂತೋಷ ಆಯಿತು. ಸೊ ಚಾನಲ್ ಮೇಲೆ ತುಂಬ ಒಳ್ಳೊಳ್ಳೆ ಕಂಟೆಂಟ್ಸ್ ಎಲ್ಲ ಹಾಕ್ತಿದ್ದಾರೆ, ಮಾಡಲಿ ಅಂತ ನಂದು ಒಂದು ಇದು ಇದೆ. ಮಾಡಲಿ, ಚೆನ್ನಾಗಿ ಮಾಡ್ತಾ ಇರಿ, ಏನು ಸಪೋರ್ಟ್ ಬೇಕು ಚಾನಲ್ ಬಗ್ಗೆ ಏನಾದರೂ ಇತ್ತು ಕೇಳಿ, ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಮಾಡ್ಬೋದು, ಒಳ್ಳೊಳ್ಳೆ ಕಂಟೆಂಟ್ ಹಾಕ್ತಿರ್ತಾರೆ, ವಿಡಿಯೋ ನೋಡಿ, ತುಂಬ ಚೆನ್ನಾಗಿ ಕಂಟೆಂಟ್ ಎಲ್ಲ ಬರ್ತಾ ಇರುತ್ತೆ, ವಿಡಿಯೋ ನೋಡಿ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಗುರು ಅಂತಲೇ ಹೇಳಕ್ ಹೇಳಕ್ಕೆ ಇಷ್ಟಪಡ್ತೀನಿ. ಇವರು ಸಪೋರ್ಟು ಸದಾ ಇದ್ದರೆ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆನೇಕಲ್ ಕನ್ನಡಿಗ ಯೂಟ್ಯೂಬ್ ಚಾನಲ್ನ ಸಪೋರ್ಟ್.
ಸೊ ಎಲ್ಲರೂ ಆನೇಕಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟ್ರಾವೆಲಿಂಗ್ ಬಗ್ಗೆ ಟ್ರಾವೆಲಿಂಗ್ ಬಗ್ಗೆ ಲೋಕಲ್ ಟೆಂಪಲ್ಸ್ ಬಗ್ಗೆ, ಔಟ್ಸೈಡ್ ಟೆಂಪಲ್ಸ್ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಿರ್ತಾರೆ.
ಟ್ರಾವೆಲಿಂಗು, ಟೆಂಪಲ್ಲು.
ಒಳ್ಳೊಳ್ಳೆ ಮಾಹಿತಿ ಎಲ್ಲ ಇದೆ ಚಾನಲ್ ಮೇಲೆ, ಸ್ವಲ್ಪ ವಿಸಿಟ್ ಮಾಡಿ, ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ನೋಡಿಕೊಂಡು ಏನಾದರೂ ಇತ್ತು ಅಂದರೆ ಕಮೆಂಟ್ ಮಾಡಿ ಕೇಳ್ಬೋದು ನೀವು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ ವಿಡಿಯೋ.
ಸ್ನೇಹಿತರೆ, ವಿಡಿಯೋ ಕೊನೆಯ ಹಂತದಲ್ಲಿದ್ದೀವಿ. ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ.